ಕನ್ನಡದ ಬಿಗ್ ಬಾಸ್ ಸೀಸನ್ 11 ಶುರುವಾಗಲು ದಿನಗಣನೆ ಶುರುವಾಗಿದೆ. ಇದರ ನಡುವೆ ತೆಲುಗಿನ ಬಿಗ್ ಬಾಸ್ ಸೀಸನ್ 8ಕ್ಕೆ ಅದ್ದೂರಿಯಾಗಿ ಚಾಲನೆ ನೀಡಲಾಗಿದೆ. ವಿಶೇಷ ಅಂದ್ರೆ ತೆಲುಗಿನಲ್ಲಿ ಕನ್ನಡಿಗರ ಕಾರುಬಾರು ಜೋರಾಗಿದೆ. ಅದಷ್ಟೇ ಅಲ್ಲ, ಕೊಡಗಿನ ಬೆಡಗಿ rashmika mandanna ಅವರ ಕ್ಲೋಸ್ ಫ್ರೆಂಡ್ prerana ಕಂಬಂ ತೆಲುಗಿನ ಬಿಗ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ತೆಲುಗಿನ ಬಿಗ್ ಬಾಸ್ ಸೀಸನ್ 8ರಲ್ಲಿ 14 ಸ್ಪರ್ಧಿಗಳಲ್ಲಿ 4 ಮಂದಿ ಕನ್ನಡದವರೇ ಆಗಿದ್ದಾರೆ. Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಮನೆಯೇ ಮಂತ್ರಾಲಯ ಸೀರಿಯಲ್ ನಟ ನಿಖಿಲ್ ಮಳಿಯಕ್ಕಲ್, ವಿದ್ಯಾವಿನಾಯಕ ಸೀರಿಯಲ್ ನಟಿ ಯಶ್ಮಿ ಗೌಡ, prthviraj shetty, ರಂಗನಾಯಕಿ ಸೀರಿಯಲ್ prerana ಕಂಬಂ ತೆಲುಗಿನ ಬಿಗ್ ಬಾಸ್ನಲ್ಲಿ ಅವಕಾಶ ಪಡೆದುಕೊಂಡಿದ್ದಾರೆ. ಇದರಲ್ಲಿ ಸದ್ಯ ಚರ್ಚೆಗೆ ಗ್ರಾಸವಾಗಿರೋದು Rashmika Mandanna close friend Prerana Kambam. Pentagon, Churikatte ಸಿನಿಮಾಗಳಲ್ಲಿ ನಟಿಸಿದ್ದ prerana ಇದೀಗ ತೆಲುಗಿನ ಬಿಗ್ ಬಾಸ್ಗೆ ಎಂಟ್ರಿ ಪಡೆದಿದ್ದಾರೆ. ವೇದಿಕೆಯಲ್ಲಿ ರಶ್ಮಿಕಾ ಜೊತೆಗಿನ ಗೆಳೆತನದ ಬಗ್ಗೆ ಮಾತನಾಡಿದ್ದಾರೆ. ನಾನು ಮತ್ತು ರಶ್ಮಿಕಾ ಕ್ಲೋಸ್ ಫ್ರೆಂಡ್ಸ್. ಕೆರಿಯರ್ ಆರಂಭದ ದಿನಗಳಲ್ಲಿ ಇಬ್ಬರು ಒಟ್ಟಿಗೆ ಒಂದೇ ರೂಮಿನಲ್ಲಿ ಇರ್ತಿದ್ವಿ. ಆಡಿಷನ್ಗಾಗಿ ದೊಡ್ಡ ಲಗೇಜ್ ಹಿಡಿದು ಅರ್ಧ ರಾತ್ರಿ ಸ್ಕೂಟಿಯಲ್ಲಿ ಸುತ್ತಾಡಿದ ದಿನಗಳಿವೆ ಎಂದು ಸ್ನೇಹಿತೆ ರಶ್ಮಿಕಾ ಕುರಿತು ಅಕ್ಕಿನೇನಿ ನಾಗಾರ್ಜುನ ಮುಂದೆ prerana ಸೀಕ್ರೆಟ್ ಬಿಚ್ಚಿಟ್ಟಿದ್ದಾರೆ. ಇಬ್ಬರಿಗೂ ಈಸಿಯಾಗಿ ಯಶಸ್ಸು ಸಿಕ್ಕಿಲ್ಲ, ಚಾಲೆಂಜಿಂಗ್ ದಿನಗಳನ್ನ ಎದುರಿಸಿರೋದಾಗಿ ನಟಿ ತಿಳಿಸಿದ್ದಾರೆ. ಇನ್ನು 8 ತಿಂಗಳ ಹಿಂದೆ ಶ್ರೀಪಾದ್ ದೇಶಪಾಂಡೆ ಎಂಬುವವರ ಜೊತೆ ಅದ್ದೂರಿಯಾಗಿ prerana ಮದುವೆ ನಡೆದಿದೆ. ಈ ಬೆನ್ನಲ್ಲೇ ದೊಡ್ಡಮನೆಗೆ ನಟಿ ಕಾಲಿಟ್ಟಿದ್ದಾರೆ. ಉಳಿದ ಸ್ಪರ್ಧಿಗಳಿಗೆ ಟಕ್ಕರ್ ಕೊಟ್ಟು ಕನ್ನಡದ ಪ್ರತಿಭೆಗಳಾದ ಈ ನಾಲ್ವರಲ್ಲಿ ಯಾರು ಬಿಗ್ ಬಾಸ್ ಗೆಲುವಿನ ಪಟ್ಟ ಗೆಲ್ತಾರೆ ಎಂಬುದನ್ನ ಕಾದ್ ನೋಡಬೇಕಿದೆ. Digital desk, public music.